ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಗ್ರೆಸ್ ನಾಯಕತ್ವವನ್ನು ವಹಿಸಿ ಈ Belagavi ಯಿಂದ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಇವತ್ತು ನಮಗೆಲ್ಲ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಸ್ವಾತಂತ್ರ್ಯ ಬಂದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಇವನ್ನೆಲ್ಲ ಕೂಡ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಡೀತು. ಇವತ್ತು ನಾವೆಲ್ಲ ಅದರ ನೆನಪಿನಲ್ಲಿ ಕಟ್ಟಂತ ಗಾಂಧೀಜಿಯವರ ಪ್ರತಿಮೆ ಮುಂದೆ ನಾವೆಲ್ಲ ಕೂತಿದ್ದೇವೆ. ಇದನ್ನ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಅವರು, ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಮತ್ತು ಅನೇಕ ನಾಯಕರುಗಳು ಇದನ್ನ ಉದ್ಘಾಟನೆಯನ್ನ, ಈ ಗಾಂಧೀಜಿ ಪ್ರತಿಮೆಯನ್ನ ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ವು, ಖಾದರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ವು. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಂದು ಘಟನೆಗೂ ಕೂಡ ಇವತ್ತು ಸಾಕ್ಷಿ ಗುಡ್ಡಗಳಾಗಿ ಇವತ್ತು ನಿಂತ್ಕೊಂಡಿದೆ. ನಾವೆಲ್ಲ ಇಲ್ಲಿ ಬಂದು ಮತ್ತೆ ಒಂದು ವರ್ಷದ ನಂತರ ಇದೇ ಗಾಂಧಿ ಪ್ರತಿಮೆಯಲ್ಲಿ ಸತ್ಯಕ್ಕೋಸ್ಕರ ಜಯ ಇವತ್ತು ಸಿಗಬೇಕು. ಸಿಕ್ಕಿದೆ ಗಾಂಧೀಜಿಯವರ ಪ್ರತಿಯೊಂದು ಹೆಜ್ಜೆ ಹೋರಾಟಗಳು ಕೂಡ ಅದಕ್ಕೊಂದು ಶಕ್ತಿಯ ತುಂಬುತ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅಂದಿನ ನಮ್ಮ ನಾಯಕರಾಗಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂತ ಅನೇಕ ನಾಯಕರುಗಳು, ಜವಾಹರ್ಲಾಲ್ ನೆಹರುಗಳು ನೆಹರು ನಮ್ಮ NationalHerald ಪತ್ರಿಕೆಯನ್ನ ಈ ದೇಶದ ಸ್ವಾತಂತ್ರ್ಯದ ಇತಿಹಾಸಕ್ಕೆ ಪ್ರತಿಬಿಂಬಿಸಲಿಕ್ಕೆ, ಈ ದೇಶಕ್ಕೆ ಏನು ಮುನ್ನುಡಿಯನ್ನ ಬರೀಬೇಕು ಅನ್ನೋ ದೃಷ್ಟಿಯಿಂದ ಪ್ರಾರಂಭವನ್ನು ಮಾಡಿದಂತ ಒಂದು ಸಂಸ್ಥೆ. ಮಹಾತ್ಮ ಗಾಂಧೀಜಿಯವರ ಆಸ್ತಿ ಅಲ್ಲ ಇದು, ಇಲ್ಲ ಜವಾಹರ್ಲಾಲ್ ನೆಹರು ಅವರ ಆಸ್ತಿ ಅಲ್ಲ ಇದು, ಇದು ಕಾಂಗ್ರೆಸ್ ಪಕ್ಷದ ಆಸ್ತಿ. ಜನರ ಧ್ವನಿ ಆಗ್ಬೇಕು ಅಂತ ಹೇಳಿ ಈ NationalHerald ಅನ್ನ ಪ್ರಾರಂಭವನ್ನ ಮಾಡಿದ್ರು. ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದವರು ಯಾರೇ ಅಧ್ಯಕ್ಷ ಆಗಿರ್ಲಿ, ಅದ್ರ ಜವಾಬ್ದಾರಿಯನ್ನ ನಡೆಸಿಕೊಂಡು ಅವತ್ತಿನ ಕಾಲದಿಂದ ಬರ್ತಾ ಇದ್ರು. ಇವತ್ತು ಬಿಜೆಪಿಯವರು ಈ NationalHerald ಕಾಂಗ್ರೆಸ್ ಅಧ್ಯಕ್ಷರು ಶೇರ್ ಹೋಲ್ಡರು ಯಂಗ್ ಇಂಡಿಯಾ ಅಂತ ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ. ಎಪ್ಪತ್ತಾರು ಪರ್ಸೆಂಟ್ ಅವರ ಕುಟುಂಬಕ್ಕೆ ಸ್ವಂತ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಸುಬ್ರಹ್ಮಣ್ಯ ಸ್ವಾಮಿ ಅವರು ಒಂದು ಕಂಪ್ಲೇಂಟ್ ಕೊಟ್ರು ಅಂತ ಹೇಳಿ ಇವತ್ತು ಅವ್ರ ಮೇಲೆ ಮನಿ ಲಾಂಡ್ರಿಂಗ್ ಕೇಸನ್ನು ಹಾಕಿ, P M L A case hockey E D ಮುಖಾಂತರ ಇನ್ವೆಸ್ಟಿಗೇಷನ್ ಮಾಡಿದ್ರು.
ನನಗೂ ಕೂಡ ಇಡಿ ಅವರು ಇದೇ ವಿಷಯದಲ್ಲಿ ನೋಟಿಸ್ ಅನ್ನ ಕೊಟ್ಟಿದ್ರು. ನನಗ್ ಕೊಟ್ಟಿದ್ರು, ನನ್ನ ತಮ್ಮಗ್ ಕೊಟ್ಟಿದ್ರು. ದಿವಂಗತ ನಮ್ಮ ಸಾವನೂರು ಶಿವಶಂಕರಪ್ಪನವರು, ಅವರ ಕುಟುಂಬದವರು, ಅವರು ಕೂಡ ಸ್ವಲ್ಪ ಹಣ ಕೊಟ್ಟಿದ್ರು, ಅವರು ಕೂಡ ಕೊಟ್ಟಿದ್ರು. ನಾವೆಲ್ಲ ಇನ್ನ ನಮ್ಮ ಅನೇಕ ಕಾರ್ಯಕರ್ತರು, ಮುಖಂಡರುಗಳೆಲ್ಲ ಸಹಾಯ ಮಾಡಿದ್ರು. ನಮ್ಮ ಆಸ್ಕರ್ ಪಾರ್ಟೀಸ್ ಅವರು ಕೂಡ ಇದಕ್ಕೆ ಬೋರ್ಡ್ಗೆ ನಮ್ಮ Karnataka ರಾಜ್ಯದಿಂದ ಡೈರೆಕ್ಟರ್ ಆಗಿ, ಶೇರ್ ಹೋಲ್ಡರ್ ಆಗಿ ಕೆಲಸವನ್ನ ಮಾಡ್ತಾರೆ. ಈಗ ನಿಮ್ಮ ಪಕ್ಕದ ನನ್ನ ಪಕ್ಕದಲ್ಲಿ ಮುಖ್ಯಮಂತ್ರಿ ಕೂತಿದ್ದಾರೆ. ಇವರು ಮುಖ್ಯಮಂತ್ರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇರಿಗೇಷನ್ ಇಲಾಖೆಗೆ ನಾನು ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಅನೇಕ ನಮ್ಮ ಎಂ ಎಲ್ ಎಗಳೆಲ್ಲ ಇಲ್ಲಿ ಗೋಲ್ಡ್ ಕಾರ್ಪೊರೇಷನ್ ಚೇರ್ಮನ್ ಆಗಿದ್ದಾರೆ. ಅವ್ರನ್ನ ಸರ್ಕಾರ ನೇಮಕ ಮಾಡಿತ್ತು.
ಏ ಅಣ್ಣ, ಮೊಬೈಲ್ ತೆಗಿಯೋಣ, ಇಟ್ಕೊಳ ಕೆಳಗಡೆ. ಫೋನ್ ಕೈ ಹಿಡ್ಕೊಳ್ರಿ, ಯಾರು ಹಿಡ್ಕೊಳ್ರಿ.
ಒಂದೊಂದು ಶೇರ್, ಎರಡೆರಡು ಶೇರ್ ಅವ್ರ ಹೆಸರಿಗೆ ಸೈನ್ ಹಾಕ್ಸಿಸ್ಬಿಟ್ಟು ಅವ್ರನ್ನ ನಾವು ಚೇರ್ಮನ್ ಆಗಿ ನೇಮಕ ಮಾಡ್ತೀವಿ.
ಕೈ ಏನು ಹೋಗ್ಲೇಬಾರ್ದು.
ಯಾರೇ ಆಗ್ಲಿ ಅವ್ರನ್ನ ಚೇರ್ಮನ್ ಆಗಿ ಮಾಡ್ತೀವಿ. ಈಗ ಇಲ್ಲೆಲ್ಲ ಎಂ ಬಿ ಪಾಟೀಲ್ ಇದ್ದಾರೆ, ಅವರೊಂದಷ್ಟು ಕಂಪ್ನಿ ಚೇರ್ಮನ್ ಇದ್ದಾರೆ. ನಮ್ಮ ಈಶ್ವರ್ ಖಂಡ್ರೆ ಅವರು ಒಂದಷ್ಟು ಕಂಪ್ನಿ ಚೇರ್ಮನ್ ಇದ್ದಾರೆ. ನಾಡಗೌಡರು ಇಲ್ಲೆಲ್ಲ ಇದ್ದಾರೆ, ಅವರು ಅದು ಯಾವ್ದೋ ಒಂದು ಚೇರ್ಮನ್ ಇದ್ದಾರೆ. ಹಾಗೆ ಜಾರ್ಜ್ ಅವರು K P D C L chairman, ಅವ್ರ ಹೆಸರಿಗೂ ಒಂದು ಕಂಪನಿ ಇರ್ತದೆ, ಒಂದು ಶೇರ್ ಇರ್ತದೆ, ಮಾಡಿರ್ತಾರೆ. ಹಾಗೆ ನಾವೆಲ್ಲ ಚೇರ್ಮನ್. ನಮ್ಮ ಅಧಿಕಾರ ಹೋದ ತಕ್ಷಣ ಅದು ಟ್ರಾನ್ಸ್ಫರ್ ಆಗ್ತದೆ ಸರ್ಕಾರದ್ದು.
ಅಯ್ಯೋ, ಮೈಕ್ ಬಿತ್ತು ಗುರು.
ನಾವ್ಯಾರು, ನಾವು ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತೇವೆ. ಹಂಗೆ ಇವತ್ತು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ರು. ಅವರು ಅದು ಜವಾಬ್ದಾರಿ ಇಟ್ಕೊಂಡಿದ್ರು.
ನೋಡಿ, ನಮ್ದು ಟೇಬಲ್.
ಸುಮಾರು ಅದ್ರ ಮೇಲೆ ಆಸ್ತಿಗಳಿತ್ತು. ಕಾಂಗ್ರೆಸ್ ಭವನ್ ಟ್ರಸ್ಟ್ ಅಂತೇಳಿ ಬೆಂಗಳೂರಿನಲ್ಲಿ ಇದೆ. ಹಿಂದೆ ಕೃಷ್ಣರಾಯರ ಕಾಲ ಇತ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದಕ್ಕೆ ಟ್ರಸ್ಟಿ ಆಗಿದ್ರು. ಆಗ ನವಲ್ ಕಿಶೋರ್ ಶರ್ಮಾ ಅಂತೇಳಿ ಅವರು ಜನರಲ್ ಸೆಕ್ರೆಟರಿ, ಅವರು ಟ್ರಸ್ಟಿ. ಈಗ ಆ ಟ್ರಸ್ಟ್ಗೆ ನಾನು ಅಧ್ಯಕ್ಷನಾಗಿದ್ದೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ಟ್ರಸ್ಟಿ ಆಗಿದ್ದೆ. ಈಗ ಸಿದ್ದರಾಮಯ್ಯನವರು ಸಿ ಎಲ್ ಪಿ ಲೀಡರ್ ಆಗಿ ಅವರು ಟ್ರಸ್ಟಿ ಆಗಿದ್ದಾರೆ. ಈಗ ಅವ್ರ ಆಸ್ತಿ ಆಗೋಯ್ತೆ ಇದು, ಇಲ್ಲ ನಮ್ಮ ಆಸ್ತಿ ಆಗೋಯ್ತೆ ಇದು. ಸುಮಾರು ನೂರಾರು ಕಾಂಗ್ರೆಸ್ ಕಚೇರಿಗಳ ಆಸ್ತಿ ಆ ಟ್ರಸ್ಟ್ ನಲ್ಲಿ ಇದೆ. ನಾನು ಇರೋ ಗಂಟ ಆ ಟ್ರಸ್ಟಿ ಅಧ್ಯಕ್ಷರಾಗಿರ್ತೀನಿ, ನಾನಿಲ್ಲ ಅಂತ ಅಂದ್ಮೇಲೆ ನಾನು ಇರುವುದಿಲ್ಲ, ಬೇರೆಯವ್ರು ಯಾರು ನೇಮಕ ಮಾಡ್ತಾರೆ ಅವ್ರು ಇರ್ತಾರೆ. ಹಂಗೆ ಇವತ್ತು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರ ಹೆಸರಿನಲ್ಲಿ ಶೇರ್, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೊಟ್ಟಂತ ಅನೇಕ ಹಣದಿಂದ ಆ ಬಿಲ್ಡಿಂಗ್ಗಳು, ಆಸ್ತಿ ಮೇಲೆ ಸಾಲಗಳನ್ನ ಸುಮಾರು ಎಪ್ಪತ್ತು ಎಂಬತ್ತು ಕೋಟಿ ರೂಪಾಯಿ ಹಣ ಕೂಡ ಕೊಟ್ಟು ಇವತ್ತು ಕಾಂಗ್ರೆಸ್ ಆ ಒಂದು ಏನು ಒಂದು ಕಾನೂನು ಚೌಕಟ್ಟಿನಲ್ಲಿ ಅದನ್ನ ಆಸ್ತಿ ರಕ್ಷಣೆ ಮಾಡಬೇಕು, ಕಾಂಗ್ರೆಸ್ ಪಕ್ಷ ಕೂಡ ಸಾಲವನ್ನ ಕೊಟ್ಕೊಂಡು ಬಂದಿದೆ. ಇವತ್ತು ಅದನ್ನ ನಿಮ್ಮ ಆಸ್ತಿಯನ್ನ ಲಪ್ಟಾಯಿಸಕ್ ಮಾಡಿದ್ದೀರಿ. ಎರಡ್ ಸಾವಿರ ಕೋಟಿ ರೂಪಾಯಿ ಆಸ್ತಿ ಇದು ಅಂತ ಹೇಳಿ ಯಾವುದೋ ಒಂದು ಕಾಲದಲ್ಲಿ ನೂರು ರೂಪಾಯಿ ಶೇರ್, ಅದು ಹತ್ತು ರೂಪಾಯಿ ಶೇರು, ನೂರು ರೂಪಾಯಿ ಶೇರು. ಈ ಹಿಂದೆ ಇವತ್ತು ನಾವು ಈ ಭೂಮಿ ಎಲ್ಲ ಇದು ಇಲ್ಲಿ ಭೂಮಿ ನಾವು ಅಕ್ವಿಷನ್ ಮಾಡಿದಾಗ ಬರೀ ಎರಡು ಲಕ್ಷ ಇತ್ತಪ್ಪ.
ಈಗ ಪಕ್ಕದಲ್ಲಿ ಕೇಳಿದ್ರೆ ಎರಡು ಕೋಟಿ ಕೇಳ್ತಾರೆ. ಇದನ್ನ ನೀವು ಅಷ್ಟು ಕೋಟಿ ರೂಪಾಯಿ ಲಂಸಾಂಶ ಬಿಟ್ಟಿದ್ದೀರಿ ಅಂತ ಹೇಳಿ ಇವತ್ತು ಪಿ ಎಂ ಎಲ್ ಎ ಕೇಸನ್ನ
ಒಂದು ನಿಮಿಷ ಆಯ್ತಾ?
ನನಗೂ ಕೂಡ ಮೊನ್ನೆ ನೋಟಿಸ್ ಬಂದಿತ್ತು. ನಾನು ನನ್ನ ತಮ್ಮ ಇಬ್ರು ಕೂಡ ಇದಕ್ಕೆ ಹೋಗ್ಬೇಕಾಗಿತ್ತು.
ಅವನ ಕೈಲಿ ಮಾಡ್ಕೊಬೇಡ.
ನಾನೊಂದು ಪ್ರಶ್ನೆ ಕೇಳಿ ವಾಪಸ್ ಅವ್ರಿಗೆ ಪತ್ರ ಬರೆದೆ.
ವೀರೇಂದ್ರ ಟಿಕೆಟ್
ಮೊನ್ನೆ ಹೋಗಿ ಡೆಲ್ಲಿಗೆ ಹೋಗಿದ್ದೆ, ನನಗೆ ಅಸೆಂಬ್ಲಿ ಸೆಷನ್ ನಡೀತಾ ಇದೆ, ನೀವು ಇದನ್ನ ಕೇಸ್ ಹಾಕಿದಿರಿ, ಎಫ್ ಐ ಆರ್ ಹಾಕಿದಿರಿ, ನೀವು ಎಫ್ ಐ ಆರ್ ಹಾಕಿರ್ಬೇಕಾದ್ರೆ ನನಗೆ ಇದನ್ನ ಇದು ನೋಟಿಸ್ ಕೊಟ್ಟಿದ್ರಿ, ಎಫ್ ಐ ಆರ್ ಕಾಪಿ ಕೊಡಿ ಅಂತ ಕೇಳಿ, ಎಫ್ ಐ ಆರ್ ಕಾಪಿ ಕೊಡಿ ಅಂತ ಕೇಳ್ಬಿಟ್ಟು ನಾನು ಬಂದೆ.
ಇನ್ನೊಂದೆಲ್ಲೋ ಇರ್ತದೆ, ಇನ್ನೊಂದ ಈ ಟಿಕೆಟ್ ಹತ್ರ ತರ್ಸ್ಕೊ, ಇಲ್ಲ ಹೋಗ್ತಾ ಹೋಗ್ತಾ ಅಷ್ಟೇ. ವಿನೋದನ್ ಬಿಟ್ಬಿಟ್ಟು ಇನ್ನೊಂದು. ಹ್ಞೂ, ತರ್ಸ್ಕೊ ತರ್ಸ್ಕೊ ತರ್ಸ್ಕೊ, ಸೆಟಪ್ ಬರುತ್ತೆ.
ಕೆಲವರೆಲ್ಲ ಆಶ್ಚರ್ಯಪಟ್ಟರು, ಏನೇ ನಿಮ್ಗೆ ನೋಟಿಸ್ ಕೊಟ್ಟಿದ್ರೆ ಪ್ರೆಸ್ ಅವ್ರು ಕೇಳೋದು, ನೀನು ಎಫ್ ಐ ಆರ್ ಕಾಪಿ ಕೇಳಿದ್ರು.
ಯಾವುದೋ ಒಂದು ತರ್ಸ್ಕೊ, ಯಾವ್ದೈತೆ ಅದು.
ಇಲ್ಲ, ಮತ್ತೆ ಇನ್ ಯಾವ ದಾಖಲೆ ನಾನು ಅವ್ರಿಗೆ ಉತ್ತರ ಕೊಡ್ಲಿ, ಯಾಕೆ ಹಾಕಿದ್ದಾರೆ? ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಸ್ವಂತ ದುಡ್ಡನ್ನು ನಾನು ಯಾರು ಬೇಕಾದ್ರೂ ಕೊಡ್ತೀನಿ, ಕಾಂಗ್ರೆಸ್ಗೆ ಕೊಡ್ತೀನಿ, ಕಾಂಗ್ರೆಸ್ ಕಚೇರಿಗೆ ಕೊಡ್ತೀನಿ. ಈಗ ನಮ್ಮ ಎಂ ಎಲ್ ಎಗಳೆಲ್ಲ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಅವ್ರು ಸಂಬಳ ಕೊಡ್ತಾ ಇದ್ದಾರೆ. ಇಲ್ಲಿ ಕೂತಿರೋರೆಲ್ಲ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಸಂಬಳ ಅವ್ರು ಬರೋ ಸಂಬಳನ ಕೊಡ್ತಾ ಇದ್ದಾರೆ. ಇವ್ರಿಗೆಲ್ಲ ನಾನು ಯಾವ್ದೋ ಖರ್ಚು ಮಾಡಿದ್ರೆ ನೀನು ಎಲ್ಲ ಕೊಟ್ಬಿಟ್ಟಿದ್ಯ ಅಂತ ಇವ್ರಿಗೆಲ್ಲ ನೋಟಿಸ್ ಕೊಟ್ರೆ ಏನ್ ಹೇಳಕ್ಕೆ? ಇವ್ರು ಕೊಡದೆ ಇನ್ಯಾರು ಬಿಜೆಪಿ ಕೊಟ್ಟರು ನಮ್ಗೆ? ಇಲ್ಲ ಸಾವಿರ ಕೊಟ್ಟಿರ್ಬೋದು, ಇಲ್ಲ ಕೊಡ್ತಾ ಇದ್ದಾರೆ, ಪ್ರತಿ ತಿಂಗಳು ಇವರೆಲ್ಲ ಕೊಡ್ತಾ ಇದ್ದಾರೆ. ಹಂಗೆ ನಾನು ಕೂಡ ಒಂದಷ್ಟು ದುಡ್ಡನ್ನ ಕೊಟ್ಟಿದ್ದೆ. ಅದಕ್ಕೆ ನಾನು ಲೆಕ್ಕ ಕೇಳ್ತಾ ಇದ್ದೀನಿ, ಅವ್ರಿಗೆ ಕೇಳ್ತಾ ಇದ್ದೀನಿ, ಹಂಗೆ ನೀವು ಹಾಕಿದ್ರಿ. ಹಂಗೆ ಇವತ್ತು ನಮ್ಮ ಹೋರಾಟ ನಡ್ಕೊಂಡು ಬಂತು. ಈಗ ನನ್ನ ಮೇಲೂ ಕೂಡ P M L A case ಹಾಕಿ ನನ್ನ ಜೈಲ್ಗೆ ತಿಹಾರ್ ಜೈಲ್ ಕಳಿಸಿದ್ರು. ಏನಾಯ್ತಾ ಕೇಸು? ಸುಪ್ರೀಂ ಕೋರ್ಟ್ ಅಲ್ಲಿ ಡಿ ಕೆ ಶಿವಕುಮಾರ್ ಮೇಲೆ ಹಾಕಿರುವಂತ ಕೇಸು ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಅವರು ಈಗಿರುವಂತ ಚೀಫ್ ಜಸ್ಟಿಸ್ ವಜಾ ಮಾಡಿದ್ರು. ನಾನು ಅದನ್ನು ಪ್ರಚಾರಕ್ಕೆ ಇನ್ನ ಬಿಡಕ್ ಹೋಗ್ಲಿಲ್ಲ, ನಾನು ವಜಾ ಮಾಡಿದ್ರು. ಸೊ ನನ್ನ ಮೇಲಿದ್ದಂತ P M L A case ವಜಾ ಆಯ್ತು. ಹಂಗೆ ಇವತ್ತು ಸೋನಿಯಾ ಗಾಂಧಿ ಅವರ ಮೇಲಿದ್ದಂತ ಕೇಸು, ಪಾಪ ಅವರು ಬೇಲಲ್ಲಿ ಬಂದಿದ್ರು, ರಾಹುಲ್ ಗಾಂಧಿ ಅವರು ಬೇಲ್ ಬಂದಿದ್ರು, ಸುಳ್ಳು ಕೇಸು. ಇಲ್ಲಿ ಕೋಲಾರಲ್ಲಿ ಪ್ರಚಾರ ಮಾಡಿದ್ರೆ ಅಲ್ಲ ರೀ, ಭಾಷಣ ಮಾಡಿದ್ರೆ ಅವ್ರು ಯಾರೋ ಒಬ್ಬರ ಕೈಲಿ ಕೇಸ್ ಹಾಕ್ಸಿದ್ಬಿಟ್ಟು ಪಾರ್ಲಿಮೆಂಟ್ ಸೀಟ್ ನಿಂದನೇ ವಜಾ ಮಾಡ್ಬಿಟ್ರಲ್ಲ. ಎಲ್ಲಾರು ಉಂಟೇನ್ರಿ ಈ ದೇಶದಲ್ಲಿ ಸಂವಿಧಾನ, ಈ ದೇಶದಲ್ಲಿ ನ್ಯಾಯಾಂಗ ಈ ರೀತಿ ದುರುಪಯೋಗ? ಇವತ್ತು ಮತ್ತೆ ಅವರು ಪಾರ್ಲಿಮೆಂಟ್ ಬಂದು ಆ ಕೇಸು ಸ್ಟೇ ಸಿಕ್ಕಿ ಪಾರ್ಲಿಮೆಂಟ್ ಅಲ್ಲಿ ಆಯ್ಕೆಯಾಗಿ ಇವತ್ತು ಮತ್ತೆ ಇವತ್ತು ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮಹಾತ್ಮ ಗಾಂಧೀಜಿಯವರ ಪ್ರತಿ ಮುಂದೆ ಪ್ರತಿಮೆ ಮುಂದೆ ನಾವೆಲ್ಲ ಕೂತಿದ್ದೇವೆ. ಮಹಾತ್ಮ ಗಾಂಧಿ ಪ್ರತಿಮೆಯಲ್ಲಿ ಕೂತಿದ್ದೇವೆ. ಮಹಾತ್ಮ ಗಾಂಧೀಜಿಯವರು, ನಮ್ಮ ಮಹಾತ್ಮ ಗಾಂಧೀಜಿಯವರು ಈ ದೇಶದ ನಾಯಕತ್ವಕ್ಕೆ, ಈ ದೇಶದ ಸ್ವಾತಂತ್ರ್ಯಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಮುನ್ನುಡಿಗೆ ಇವತ್ತು ನಮ್ಗೆಲ್ಲ ಕೂಡ ಒಂದು ದೊಡ್ಡ ಶಕ್ತಿಯನ್ನ ತುಂಬಿ ಕೊಟ್ಕೊಂಡು ಹೋಗಿದ್ದಾರೆ. ಆ ಪರಂಪರೆಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ. ನಾವೆಲ್ಲ ಗಾಂಧೀಜಿಯವರ ಮಕ್ಕಳು. ನಾವು ಗಾಂಧೀಜಿಯವರು ನಮ್ಗೆ ಕೊಟ್ಟಂತ ಆದರ್ಶಗಳು ಅದರಲ್ಲಿ ನಾವು ಪಾಲನೆ ಮಾಡಿಕೊಂಡು ಇಡೀ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ನಾವೆಲ್ಲ ಕೆಲಸ ಮಾಡ್ತೀವಿ.
ನಮ್ಗೆ ರಾಷ್ಟ್ರಧ್ವಜ ಕೊಟ್ಟಿದ್ದಾರೆ, ರಾಷ್ಟ್ರಧ್ವಜ ಈ ದೇಶಕ್ಕೆ ಕೊಟ್ಟಿದ್ದಾರೆ, ರಾಷ್ಟ್ರಗೀತೆ ಕೊಟ್ಟಿದ್ದಾರೆ, ಈ ದೇಶಕ್ಕೆ ಕೊಟ್ಟಿದ್ದಾರೆ. ಇದೆಲ್ಲ ಕೊಟ್ಟದ್ದು ಕಾಂಗ್ರೆಸ್ ಪಕ್ಷ. ಹಂಗೆ ಇವತ್ತು NationalHerald ಕೂಡ ಈ ದೇಶದ ಆಸ್ತಿ. ದ್ವೇಷದ ದ್ವೇಷದ ರಾಜಕಾರಣ ಬಿಜೆಪಿಯ ಆಸ್ತಿ. NationalHerald ದೇಶದ ಆಸ್ತಿ, ದ್ವೇಷದ ರಾಜಕಾರಣ ಬಿಜೆಪಿಯ ಆಸ್ತಿ. ಹಿಂಗೆ ಸತ್ಯಕ್ಕೆ ಸಾವಿಲ್ಲ, ಸುಳ್ಳು ಕೇಸಿಗೆ ಆಯುಷ್ ಇಲ್ಲ ಅನ್ನೋದಕ್ಕೆ ನಿನ್ನೆ ಬಂದಂತ ಜಡ್ಜ್ಮೆಂಟ್ ಸಾಕ್ಷಿಯಾಗಿ ಇವತ್ತು ಉಳ್ಕೊಂಡಿದೆ. ಸತ್ಯಮೇವ ಜಯತೆ, ಇದು ಬಿಜೆಪಿ ಇಲ್ಲ ಘನತೆ. ಇದು ನೀವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಪಿತೂರಿಯಿಂದ ಸೋಲ್ಸ್ಲಿಕ್ಕೆ ಸಾಧ್ಯ ಇಲ್ಲ, ದ್ವೇಷದಿಂದ ಕುಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ justice for Congress, face loss for B J P, ಇದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. So end of B J P conspiracy, ಇವತ್ತು victory for democracy. B J P ಎಷ್ಟೇ ಪಿತೂರಿ ಮಾಡಿದ್ರು ಕೂಡ ನಮ್ಗೆ ನ್ಯಾಯ ಇವತ್ತು ಸಿಕ್ಕಿದೆ. ಆದ್ರಿಂದ ಇವತ್ತು NationalHerald, ಯಂಗ್ ಇಂಡಿಯಾ ಈ ದೇಶದ ಪ್ರಜಾಪ್ರಭುತ್ವವನ್ನು ತಂದುಕೊಟ್ಟಂತ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಆಸ್ತಿ. ಈ ಕೇಸನ್ನ ಪಿತೂರಿ ಮಾಡಿರೋದು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ ಜೈಲ್ಗೆ ಹಾಕ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡುದು. ಈ ದೇಶಕ್ಕೆ ನಾಯಕತ್ವ ರಾಹುಲ್ ಗಾಂಧಿ ಅವರು, ಇದು ಸೋನಿಯಾ ಗಾಂಧಿ ಅವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು. ಆದ್ರೆ ಈ ದೇಶದ ಒಬ್ಬ ಆರ್ಥಿಕ ತಜ್ಞ ಉಳ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರು ಆ ತ್ಯಾಗವನ್ನೇ ಇಬ್ರು ಕೂಡ ಪ್ರಧಾನಮಂತ್ರಿ ಸ್ಥಾನನ ಸ್ವೀಕಾರ ಮಾಡ್ತಾರೆ. ಈ ದೇಶದ ಐಕ್ಯತೆಗೆ, ಈ ದೇಶದ ಸಮಗ್ರತೆಗೆ, ಈ ದೇಶದ ಶಾಂತಿಗೆ ಇವತ್ತು ಇಂದಿರಾ ಗಾಂಧಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ಕೊಂಡು ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ರು. ರಾಜೀವ್ ಗಾಂಧಿಯವರು ಈ ದೇಶದ ಐಕ್ಯತೆಗೆ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಹಂಗೆ ಗಾಂಧೀಜಿ ಕುಟುಂಬ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಈ ಪ್ರಧಾನಮಂತ್ರಿ ಸ್ಥಾನವನ್ನು ಕೂಡ ತ್ಯಾಗವನ್ನು ಮಾಡಿದ್ರು.
ಸರ್, ನಿಮ್ಗೆ ಯಾಕೆ ಥರ ಕೇಳಿ ನನಗೆ ಕ್ಯಾಮ್ರಾ ಬೇಕು.
ಅಂತ ಕುಟುಂಬದ ಸದಸ್ಯರುಗಳಾಗಿ ನಾವೆಲ್ಲ ಇವತ್ತು ಕೂತ್ಕೊಂಡು ಇವತ್ತು ಈ ದೇಶದ ರಕ್ಷಣೆಗೋಸ್ಕರ ನಾವು ಕಾಯ್ಕೊಂಡಿದ್ದೀವಿ.
ನನ್ನ ಇವರಿಗೆ ಸದಾನಂದ ಹಾಂ, ಹೌದಾ?
ಎಲ್ಲ ಸೂರ್ಯ ಹುಟ್ಟತಾನೆ, ಸೂರ್ಯ ಮುಳುಗ್ತಾನೆ.
ಅದೇ ನಡೀತದೆ, ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ.
ಇವತ್ತು ಎಷ್ಟೇ ಸತ್ಯ ಪಿತೂರಿ, ಸತ್ಯದ ವಿರುದ್ಧ ಪಿತೂರಿಯನ್ನು ಮಾಡಿ ನಮ್ಮ ನಾಯಕರುಗಳಿಗೆ ಬಂಧಿಸಬೇಕು ಅಂತ ಏನು ಕುತಂತ್ರ ಆಗಿ ಫೋರ್ ಟ್ವೆಂಟಿ ಕೇಸ್ ಅಂತ ಹೇಳಿ, one twenty B conspiracy, four twenty ಅಂತ ಹೇಳಿ ಕೇಸನ್ನ ಸೆಕ್ಷನ್ ಗಳನ್ನ ಹಾಕಿದ್ರು.
ಹ್ಞೂ ಹ್ಞೂ ಯಾರಾದರೂ ಇದ್ದರೆ ನೋಡಿ, ಇಲ್ಲ ಅಂದರೆ ಮತ್ತೆ ಬೇರೆ.
ಇವತ್ತು ನ್ಯಾಯಾಲಯ ನ್ಯಾಯ ಸಿಕ್ಕಿದೆ.
ಇನ್ನೂ ಕೂಡ ಬೇಕಾದಷ್ಟು ಕೇಸ್ಗಳು ಆಗ್ತವೆ, ನಮ್ಗೆ ಅವೆಲ್ಲ ಅರಿವಿದೆ. ಆದ್ರೂ ಕೂಡ ನಾವು ಹೋರಾಟಕ್ಕೆ ಬದ್ಧರಾಗಿದ್ದೇವೆ. ಅದಕ್ಕೋಸ್ಕರ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕಳಿಸ್ಬೇಕು ಅಂತ. ಈಗ ಮನ್ರೇಗಾ ವಿಚಾರದಲ್ಲಿ ನಾನೀಗ ಚರ್ಚೆ ಮಾಡಕ್ ಹೋಗುದಿಲ್ಲ. ಮತ್ತೆ ನಾವು ನಮ್ಮದೇ ಆದಂತ ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಗಾಂಧೀಜಿಯವರ ಹೆಸರಿನಲ್ಲಿ ಪ್ರತಿಯೊಬ್ಬ ಬಡವರಿಗೆ ಉದ್ಯೋಗ ಖಾತ್ರಿ ಕೊಡಬೇಕು ಅಂತೇಳಿ ಸೋನಿಯಾ ಗಾಂಧಿ ಅವರ ಮುಖಂಡತ್ವದಲ್ಲಿ ಏನು ಒಂದು ಕಾನೂನು ತೆಗೆದುಕೊಂಡು ಬಂದು ಅದನ್ನ ಹಳಸಾಕ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಸಮಾಧಿ ಮಾಡ್ಲಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಅದ್ರ ಬಗ್ಗೆ ನಾವು ಪ್ರತ್ಯೇಕ ಚರ್ಚೆಯನ್ನ ನಾವು ಮಾಡಿ ಒಂದು ಹೊಸ ಕಾರ್ಯಕ್ರಮವನ್ನು ನಾವು ಬೇರೆ ರೂಪಿಸ್ತೇವೆ. ಈಗಿಲ್ಲ ನಾನು ಮಾತಾಡಕ್ ಹೋಗುದಿಲ್ಲ. ಇಲ್ಲಿ ಏನಿದ್ರು NationalHerald, Young India, Sonia Gandhi, Rahul Gandhi, ಇಷ್ಟು ಮಾತ್ರ ಇದಕ್ಕೆ ನಾವು ಹೋಗ್ತಾ ಇದ್ದೇವೆ. ಪಾಪ ನಮ್ಮ ಸ್ಯಾಮ್ ಪಿಟ್ರೋಡ ಅವರೆಲ್ಲ ಹೊರಗಡೆ ದೇಶದಲ್ಲಿ ಇದ್ದಿ, ಅವರು ಟ್ರಸ್ಟಿ ಆಗಿ ಅವ್ರ ಮೇಲೆ ಕೇಸ್, ಈ ದೇಶಕ್ಕೆ ಬರಬಾರದು ಅಂತ ಹೇಳಿ ಅವರು ಇವತ್ತು ನಮ್ಗೆಲ್ಲ ಫೋನ್ಗಳು ಮಾಡಿಕೊಂಡಿದ್ದೀರಿ. ಯಾರ ಕಾರಣ? ಸ್ಯಾಮ್ ಪಿಟ್ರೋಡ, ರಾಹುಲ್ ಗಾಂಧಿ ಅವರು ಕೊಟ್ಟಂತ ಸಲಹೆ ಮೇಲೆ ಇವತ್ತು ಒಂದು ದೊಡ್ಡ ಕ್ರಾಂತಿ ನಡೀತು. ಅಂತ ಮುಖಂಡಗಳ ಮೇಲೆ ಇವತ್ತು ನೀವೆಲ್ಲ ಇವತ್ತು ಬಿಜೆಪಿಯವರು ಇಂಥ ಒಂದು ಷಡ್ಯಂತ್ರವನ್ನ ನೀವು ಮಾಡ್ತಾ ಇದ್ದೀರಿ. ಇದು ನಿಮ್ದು ಬಿಜೆಪಿ ಅಂದ್ರೆ ಬುರುಡೆ ಜನತಾ ಪಾರ್ಟಿ ಆಗ್ಬಿಟ್ಟಿದೆ. ಇದಕ್ಕೆ ದಯವಿಟ್ಟು ಇಲ್ಲಿಗೆ ಕೊನೆ ಆಗ್ಬೇಕು. ಸತ್ಯಕ್ಕೆ ಜಯ ಸಿಕ್ಕಿದೆ. ಈ ರಾಜ್ಯದ ಮುಖ್ಯಮಂತ್ರಿಯವರ ಮುಖಂಡತ್ವದಲ್ಲಿ ಇವತ್ತು ಗಾಂಧೀಜಿಯವರ ಪ್ರತಿಮೆ ಮುಂದೆ ನಾವು ಪ್ರತಿಭೆ ಮಾಡ್ತಾ ಇದ್ದೇವೆ. ಮುಂದಕ್ಕೆ ಅಸೆಂಬ್ಲಿಲಿ ನಾವು ಒಂದು ಸಂದೇಶವನ್ನು ನಾವು ಕಳಿಸ್ಬೇಕಾಗಿದೆ. ಅದನ್ನ ಮುಂದಕ್ಕೆ ಒಳಗಡೆ ಹೋದ್ಮೇಲೆ ಏನಾಗ್ತದೆ ನೋಡೋಣ. ಸೊ ಅದಕ್ಕೆ ನಾವೆಲ್ಲ ಈ ಪ್ರತಿಭಟನೆಯನ್ನ ಸಾಂಕೇತಿಕವಾದ ಪ್ರತಿಭಟನೆ ಮಾಡ್ತೇವೆ. ತಾಲೂಕ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಓ ಇದನ್ನೆಲ್ಲ ಕೂಡ ರಾಜ್ಯ ಮಟ್ಟದಲ್ಲಿ ಕೂಡ ಈ ಪ್ರತಿಭಟನೆ ಮುಂದುವರಿತದೆ. ನಾನೆಲ್ಲ ಶಾಸಕರುಗಳಿಗೆ ನಾನು ಇಲ್ಲಿ ಕರೆಯನ್ನ ಕೊಡ್ತಾ ಇದ್ದೇನೆ. ನಾವೆಲ್ಲ ಕೂಡ ನಮ್ಗೆ ಆದೇಶ ಇದೆ, ಇಡೀ ದೇಶದ ಉದ್ದಗಲೂ ಕೂಡ ನಿಮ್ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಈ ಪ್ರತಿಭಟನೆ ಮುಂದುವರಿಬೇಕು. ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಏನು ಕಿರುಕುಳವನ್ನು ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಇವತ್ತು ಆಸ್ಕರ್ ಫರ್ನಾಂಡಿಸ್, ಮೋತಿಲಾಲ್ ವೋರಾ ಇಲ್ಲ, ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಿದೆ. ಅವರು ಕೂಡ ಇವತ್ತು ಕೇಸ್ ಹಾಕಿಸ್ಬೇಕು ಅಂತೇಳಿ ಅವ್ರ ಮೇಲೆ ಒಂದು ದೊಡ್ಡ ಕೇಸು ಕೂಡ ಹಾಕಿದ್ರು. ಭಗವಂತ ಇವತ್ತು ಅವ್ರನ್ನ ಕರ್ಕೊಂಡ. ಆದ್ರೂ ಕೂಡ ಇವತ್ತು ಅವರ ನ್ಯಾಯ ಸಿಕ್ಕಿದ್ರಿಂದ ಅವ್ರಿಗೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ನಾವೆಲ್ಲ ಕೈ ಜೋಡಿಸೋಣ, ಬಲವನ್ನ ಕೈಯನ್ನ ರಾಹುಲ್ ಗಾಂಧಿ ಅವರ, ಸೋನಿಯಾ ಗಾಂಧಿ ಅವರ ಕೈಯನ್ನ ಬಲಪಡಿಸ್ಕೋಣ. ಇಡೀ ದೇಶ ಅವರ ಜೊತೆಯಲ್ಲಿದೆ, ನ್ಯಾಯ ಇದೆ. ನಾವೆಲ್ಲ ಗಾಂಧಿವಾದಿಗಳು. ಗಾಂಧಿ ಹೇಳ್ಕೊಟ್ಟಂತ ತತ್ವ, ಮಾರ್ಗದರ್ಶನ, ಅಹಿಂಸೆಯಲ್ಲಿ ನಾವೆಲ್ಲ ಬದುಕೋಣ ಅನ್ನೋ ಮಾತನ್ನ ಹೇಳಿ ಇವತ್ತು ಮತ್ತೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶಾಸಕರು ಅಸೆಂಬ್ಲಿ ಬೇಡ ನಮ್ಗೆ, ಕ್ವಶನ್ ಬೇಡ, ಉತ್ತರ ಬೇಡ, ನಮ್ಗೆ ನ್ಯಾಯ ಬೇಕು ಅಂತೇಳಿ ಇವತ್ತು ಬಂದು ಇಲ್ಲಿ ಕೂತ್ಕೊಂಡು ಪ್ರತಿಭಟನೆಯನ್ನ ಗಾಂಧೀಜಿಯವರ ಪ್ರತಿಮೆಯಲ್ಲಿ, ಗಾಂಧೀಜಿಯವರು ಈ ದೇಶದ ನಾಯಕತ್ವವನ್ನು ವಹಿಸಿದಂತ ಜಾಗದಲ್ಲಿ, ಈ Belagavi ನಲ್ಲಿ ಈ ಪ್ರತಿಭಟನೆ ಮಾಡುವಂತ ಒಂದು ಭಾಗ್ಯ ನಮ್ಗೆ ಸಿಕ್ತಲ್ಲ, ಇದೇ ನನ್ನ ಭಾಗ್ಯ, ನಮ್ಮ ಭಾಗ್ಯ, ನಮ್ಮ ಭಾಗ್ಯ ಅಂತೇಳಿ ಭಾವಿಸಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಜೈ ಹಿಂದ್, ಜೈ ಭಾರತ, ಜೈ NationalHerald, ಜೈ ಯಂಗ್ ಇಂಡಿಯಾ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.